ಯಾರು ಗನ್ ಎತ್ತುತ್ತಾರೋ ಅವರನ್ನ ಇಲ್ಲವಾಗಿಸುತ್ತೇವೆ ಎಂದು ಭಾರತೀಯ ಸೇನೆ ಖಡಕ್ ಎಚ್ಚರಿಕೆ ನೀಡಿದೆ. ಜೈಶ್ ಎ ಮೊಹಮ್ಮದ್ ಕಮಾಂಡರ್‌ಗಾಗಿ ಫೆ.14ರ ಪುಲ್ವಾಮಾ ದಾಳಿಯ ಬಳಿಕ ಹುಡುಕಾಟ ನಡೆಸುತ್ತಿದ್ದೇವೆ. ಉಗ್ರರ ದಾಳಿ ನಡೆದ 100 ಗಂಟೆಯ ಒಳಗಾಗಿ ಕಣಿವೆಯಲ್ಲಿ ಜೆಇಎಂ ನಾಯಕತ್ವವನ್ನ ಹೊಡೆದುರುಳಿಸಿದ್ದೇವೆ ಎಂದು ಭಾರತೀಯ ಸೇನೆಯ ಚಿನಾರ್ ಕ್ಯಾಂಪ್ನ corps commander lieutenant general Kanwaljeet Singh Dhillon ತಿಳಿಸಿದ್ದಾರೆ. ದಾಳಿಯ ಬಳಿಕ ಇದೇ ಮೊದಲ ಬಾರಿಗೆ ಸಿಆರ್ಪಿಎಫ್ ಮತ್ತು ಪೊಲೀಸರು ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಕಾಶ್ಮೀರ ಸಮಾಜದಲ್ಲಿ ತಾಯಿ ಅತ್ಯಂತ ದೊಡ್ಡ ಪಾತ್ರವನ್ನ ವಹಿಸುತ್ತಾರೆ. ಕಾಶ್ಮೀರದ ಎಲ್ಲ ತಾಯಂದಿರಿಗೆ ಮನವಿ ಮಾಡುತ್ತೇನೆ, ನಿಮ್ಮ ಮಕ್ಕಳು ಭಯೋತ್ಪಾದನೆಗೆ ಸೇರಿಕೊಂಡಿದ್ದರೆ ಅವರನ್ನ ಶರಣಾಗಿಸಿ ಮತ್ತು ಮುಖ್ಯವಾಹಿನಿಗೆ ತರುವಂತೆ ಮಾಡಿ. ಗನ್ ಎತ್ತಿಕೊಂಡ ಯಾರೇ ಆದರೂ ಶರಣಾಗದೇ ಇದ್ರೆ ಅವರನ್ನ ಉಳಿಸೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ತನಿಖೆ ಈಗ ಒಂದು ಹಂತಕ್ಕೆ ಬಂದಿದೆ. ದಾಳಿಯು ಪಾಕಿಸ್ತಾನದಿಂದಲೇ ನಿಯಂತ್ರಿತವಾದದ್ದು ಎನ್ನೋದು ಖಚಿತವಾಗಿದೆ. ಜೆಇಎಂ ಅನ್ನ ಐಎಸ್ಐ ನಿಯಂತ್ರಿಸುತ್ತದೆ. ಇದರಲ್ಲಿ ಪಾಕಿಸ್ತಾನ ಸೇನೆಯೂ ಭಾಗಿಯಾಗಿರುವುದರಲ್ಲಿ ಅನುಮಾನವೇ ಇಲ್ಲ. ಜೆಇಎಂ ಪಾಕಿಸ್ತಾನ ಸೇನೆಯ ಕೂಸು ಎಂದು ಧಿಲ್ಲೋನ್ ತಿಳಿಸಿದ್ದಾರೆ. ಯಾವುದೇ ನಾಗರಿಕರಿಗೆ ಪ್ರಾಣಹಾನಿ, ಗಾಯವಾಗುವುದನ್ನು ನಾವು ಬಯಸೋದಿಲ್ಲ. ಹೀಗಾಗಿ ಎನ್ಕೌಂಟರ್ಗಳು ನಡೆಯುವ ಪ್ರದೇಶದಿಂದ ಜನರು ದೂರವೇ ಉಳಿಯುವಂತೆ ಮನವಿ ಮಾಡುತ್ತೇವೆ ಎಂದರು. ಸೋಮವಾರ ನಡೆದ ಎನ್ಕೌಂಟರ್ನಲ್ಲಿ ಹತ್ಯೆಯಾದ ಕಮ್ರಾನ್ ಕಣಿವೆಯಲ್ಲಿರುವ ಜೈಷ್ನ ಪ್ರಮುಖ ನಾಯಕನಾಗಿದ್ದ. ದಾಳಿಯಲ್ಲಿ ಬಳಸಿದ ಸ್ಫೋಟಕಗಳ ಕುರಿತು ಮಾಹಿತಿ ದೊರೆತಿದೆ. ಆದರೆ ತನಿಖೆಯ ಎಲ್ಲ ವಿವರಗಳನ್ನ ಈಗ ಹಂಚಿಕೊಳ್ಳಲು ಸಾಧ್ಯವಿಲ್ಲ. ಪುಲ್ವಾಮಾದಲ್ಲಿ ನಡೆದ ಕಾರ್ ಬಾಂಬ್ ಮಾದರಿ ದಾಳಿ ಕಾಶ್ಮೀರದಲ್ಲಿ ಬಹಳ ವರ್ಷಗಳ ಹಿಂದೆ ನಡೆದಿತ್ತು. ಈ ಬಗೆಯ ದಾಳಿಗಳನ್ನ ಎದುರಿಸಲು ನಾವು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದ್ದಾರೆ. ಸೇನೆಯಲ್ಲಿದ್ದವರು ಸಂಕಷ್ಟದ ಸಂದರ್ಭದಲ್ಲಿ ಎಂತಹ ತ್ಯಾಗ, ಹೋರಾಟಕ್ಕೂ ಸಿದ್ಧವಾಗುತ್ತಾರೆ ಎಂಬುದಕ್ಕೆ ಉತ್ತಮ ನಿದರ್ಶನ ದೊರೆತಿದೆ. ಗಾಯದ ಕಾರಣ ರಜೆಯಲ್ಲಿದ್ದ ಬ್ರಿಗೇಡಿಯರ್ ಹರ್ದೀಪ್ ಸಿಂಗ್ ಉಗ್ರರ ವಿರುದ್ಧ ಎನ್ಕೌಂಟರ್ ನಡೆಸುವ ಸಲುವಾಗಿ ಸ್ವಯಂ ಪ್ರೇರಣೆಯಿಂದ ರಜೆಯನ್ನ ಕಡಿತಗೊಳಿಸಿ ಕಾರ್ಯಾಚರಣೆಯ ಸ್ಥಳಕ್ಕೆ ಬಂದು ತಮ್ಮ ತಂಡವನ್ನ ಮುನ್ನಡೆಸಿದ್ದಾರೆ ಎಂದು ಶ್ಲಾಘಿಸಿದ್ದಾರೆ. ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಗಳಲ್ಲಿ ನಮ್ಮ ಗಮನ ಅತ್ಯಂತ ಸ್ಪಷ್ಟವಾಗಿದೆ. ಹಾಗೆಯೇ ಕಾಶ್ಮೀರ ಕಣಿವೆಯನ್ನ ಪ್ರವೇಶಿಸುವ ಯಾರೂ ಜೀವಂತವಾಗಿ ಹಿಂದಕ್ಕೆ ಹೋಗೋದಿಲ್ಲ ಎನ್ನುವುದು ಕೂಡ ಸ್ಪಷ್ಟ ಎಂದು ಧಿಲ್ಲೋನ್ ತಿಳಿಸಿದ್ದಾರೆ. ಸ್ಥಳೀಯರನ್ನ ಭಯೋತ್ಪಾದನಾ ಸಂಘಟನೆಗಳಿಗೆ ನೇಮಕಾತಿ ಮಾಡಿಕೊಳ್ಳೋದ್ರಲ್ಲಿ ಭಾರೀ ಹಿನ್ನಡೆಯುಂಟಾಗಿದೆ. ಕಳೆದ 3 ತಿಂಗಳಿನಿಂದ ಯಾವುದೇ ನೇಮಕಾತಿ ನಡೆದಿಲ್ಲ. ಈ ವಿಚಾರದಲ್ಲಿ ಕುಟುಂಬಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಯುವಕರು ಉಗ್ರರೊಂದಿಗೆ ಕೈಜೋಡಿಸೋದನ್ನ ತಡೆಯಲು ಕುಟುಂಬಗಳು ಮತ್ತು ಸಮುದಾಯಗಳು ಗಮನ ಹರಿಸುವಂತೆ ಮನವಿ ಮಾಡುವುದಾಗಿ ಕಾಶ್ಮೀರ ಐಜಿಪಿ ಎಸ್ಪಿ ಫಣಿ ತಿಳಿಸಿದ್ದಾರೆ. ದೇಶದ ಅನೇಕ ಕಡೆ ಕಾಶ್ಮೀರ ಮೂಲದ ಯುವಕರ ಮೇಲೆ ದಾಳಿಗಳು ನಡೆಯುತ್ತಿರುವುದರಿಂದ ಸಹಾಯವಾಣಿ ಸ್ಥಾಪಿಸಲಾಗಿದೆ. ಕಾಶ್ಮೀರದ ವಿದ್ಯಾರ್ಥಿಗಳು ದೇಶದ ಯಾವುದೇ ಮೂಲೆಯಿಂದ 14411ಕ್ಕೆ ಕರೆ ಮಾಡಬಹುದು. ಹೊರಭಾಗದಲ್ಲಿ ಓದುತ್ತಿರುವ ಕಾಶ್ಮೀರದ ಮಕ್ಕಳಿಗೆ ಭದ್ರತಾ ಪಡೆಗಳ ರಕ್ಷಣೆ ಇರುತ್ತದೆ ಎಂದು ಸಿಆರ್ಪಿಎಫ್ನ ಜುಲ್ಫಿಕರ್ ಹಸನ್ ತಿಳಿಸಿದ್ದಾರೆ.